Hi, hello friends. Welcome to Unique Tech for Blind YouTube channel. If you like the technology information we are providing, then subscribe to our YouTube channel and press the bell icon next to it. Also, if you want to join our WhatsApp group, contact us. This is our WhatsApp number six three six one zero six seven nine three six.
Hi hello friends, ನಮಸ್ತೆ. ನಾನು ನಿಮ್ಮ ಸುನಿಲ್ ಮಾತಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಮಾಹಿತಿನ ತಿಳಿಸ್ಕೊಡ್ತಾ ಅಂದರೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಫ್ರೆಂಡ್ಸ್ ನಾನು ನಿಮಗೆ ಒಂದು ತುಂಬ ಯೂಸ್ ಆಗುವ ಒಂದು ಅಪ್ಲಿಕೇಶನ್ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ತುಂಬ ಫ್ರೆಂಡ್ಸ್ ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿರಲಿಲ್ಲ, ನಿಮಗೆ ಅದಕ್ಕೆ ಸಾರಿ ಕೇಳ್ತಾ ಇನ್ಮೇಲೆ ನಿಮಗೆ ಪ್ರತಿ ಡೈಲಿನೂ ನಿಮಗೆ ವೀಡಿಯೋಸ್ಗಳು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಆಯ್ತಾ ಬರ್ತವೆ. ಸ್ವಲ್ಪ ಬ್ಯುಸಿ ಇದ್ದ ಕಾರಣದಿಂದ ಯಾವುದೇ ವೀಡಿಯೋಸ್ನ ಟ್ಯುಟೋರಿಯಲ್ಸ್ ಆಗಲಿ ಯಾವುದೇ ಮಾಡಿರಲಿಲ್ಲ. ಇವತ್ತಿನ ವೀಡಿಯೋದಲ್ಲಿ ನಾನು ನಿಮಗೆ ಅದಕ್ಕೋಸ್ಕರನೇ ಅಂತ ಒಂದು ತುಂಬ ಯೂಸ್ ಆಗುವ ಒಂದು ಅಪ್ಲಿಕೇಶನ್ನ ನಿಮಗೆ ನಾನು ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಫ್ರೆಂಡ್ಸ್. ಏನಪ್ಪ ಅಪ್ಲಿಕೇಶನ್ ಅಂದರೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋ ಅಪ್ಲಿಕೇಶನ್ ಬಂದು U D I D. U D I D ಕ ಯು ಡಿ ಐ ಡಿ ಅಂದರೆ ನಿಮಗೆ ಆಲ್ಮೋಸ್ಟ್ ಗೊತ್ತಾಗಿರುತ್ತೆ friends. U U U U D I ಡಿನ ನಾವೇನಾರ access ಮಾಡಬೇಕಂದ್ರೆ, ಅಂದರೆ ಏನಾರು ವೆಬ್ಸೈಟಲ್ಲಿ ಅದನ್ನ ಚೇಂಜ್ ಮಾಡಬೇಕಂದ್ರೆ, ಅಂದರೆ ನಂಬರ್ ಏನಾರು ಚೇಂಜ್ ಮಾಡಬೇಕು ಆದರೆ, ಮತ್ತು ಏನಾರ ಇಮೇಲ್ I ಡಿನ ಹೊಸ್ದಾಗಿ ಆ್ಯಡ್ ಮಾಡಬೇಕಾದ್ರೆ, ಮತ್ತು ಏನಾರ ನಾವು U D I D card ಸ್ಟೇಟಸ್ನ ನೋಡಬೇಕಂದ್ರೆ, ನಾವು ಮೊದಲು ಏನು ಮಾಡ್ತಾಯಿದ್ವು ಅಂದರೆ ಗೂಗಲ್ ಕ್ರೋಮ್ಗೆ ಹೋಗ್ಬಿಟ್ಟು ಅದ್ರ ವೆಬ್ಸೈಟ್ ಮೂಲಕ ಹೋಗ್ಬಿಟ್ಟು ನಾವು ಅದನ್ನ ಆ್ಯಕ್ಸೆಸ್ ಮಾಡ್ತಾಯಿದ್ದೋ. ಇದ್ರ video ಕೂಡ ಗೂಗಲಲ್ಲಿ ಹೋಗ್ಬಿಟ್ಟು ಯಾವ ಥರ U D I D card U D I D ಕಾರ್ಡ್ನ ಆ್ಯಕ್ಸೆಸ್ ಮಾಡೋದು ಅಂತಲೂ ನಮ್ಮ ವಿ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಆ video ಇದೆ. ಈ ಡಿಸ್ಕ್ರಿಪ್ಷನಲ್ಲೂ ಕೂಡ ನಾವು ಲಿಂಕ್ನ ಕೊಟ್ಟಿರ್ತೀವಿ, ಅದ್ರ ಮೂಲಕ ನೀವು ನೋಡ್ಬೋದು. ಇವಾಗ ಅದು ಸ್ವಲ್ಪ ಪ್ರೊಸೆಸಿಂಗು ಸ್ವಲ್ಪ ಜಾಸ್ತಿ ಕಷ್ಟ ಇತ್ತು. ಅದು ನಾವು ಗೂಗಲ್ ಕ್ರೋಮಲ್ಲಿ ಹೋಗ್ಬಿಟ್ಟು ನಾವು ಅದನ್ನ ಚೆಕ್ ಮಾಡಬೇಕಾಯ್ತು. ಇವಾಗ ಫ್ರೆಂಡ್ಸ್ ಅದಕ್ಕೋಸ್ಕರನೇ ಅಂತ ಗೌರ್ಮೆಂಟ್ನವರೇ ಪ್ಲೇಸ್ಟೋರಲ್ಲಿ ಅಪ್ಲಿಕೇಶನ್ನೇ ಇದೆ, ಗೌರ್ಮೆಂಟ್ನವರೇ ಅಪ್ಲಿಕೇಶನ್ನ ಲಾಂಚ್ ಮಾಡಿದ್ದಾರೆ. ನೀವು ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಯು ಡಿ ಐ ಡಿ ಅಂತ ಸರ್ಚ್ ಮಾಡಿದ್ರೆ ಸಾಕು ಫ್ರೆಂಡ್ಸ್, ನಿಮಗೆ ಸಿಗುತ್ತೆ. ಇವಾಗ ಪ್ಲೇಸ್ಟೋರ್ ಒಂದು ಅಪ್ಲಿಕೇಶನ್ನೇ ಸಿಗುತ್ತೆ. ಅದನ್ನ ಯಾವ ಥರ ಇನ್ಸ್ಟಾಲ್ ಮಾಡೋದು, ಯಾವ ಥರ ಲಾಗಿನ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫುಲ್ಲು ಡೀಟೇಲ್ಸಾಗಿ ತಿಳಿಸ್ಕೊಡ್ತೀನಿ. ಮತ್ತು ಅದರಲ್ಲಿ ಇನ್ನೂ ಏನೇನು ಆಪ್ಷನ್ಸ್ ಇದೆ ಅಂತ, ಪಿ ಡಿ ಎಫ್ ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು, U D I D card P D F ಯಾವ ಥರ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತಲೂ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ ಫ್ರೆಂಡ್ಸ್. ಮತ್ತೆ ಬನ್ನಿ ಫ್ರೆಂಡ್ಸ್, ತಡ ಯಾಕೆ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಓಕೆ ಫ್ರೆಂಡ್ಸ್, ನಾನು ಇವಾಗ ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ಯಾಕಂದರೆ ನಿಮಗೆ ಫುಲ್ಲು ಫುಲ್ಲು ಡೀಟೇಲ್ಸ್ ಆಗಿ ನಾನು ನಿಮಗೆ ತೋರಿಸ್ಕೊಡ್ತಾ ಬರ್ತೀನಿ. ನಾನು ಪ್ಲೇಸ್ಟೋರಿಂದ ಇನ್ಸ್ಟಾಲ್ ಮಾಡಿ ನಿಮಗೆ ಅದನ್ನ ಲಾಗಿನ್ ಮಾಡೋದು ಯಾವ ಥರ ಅಂತಲೂ ತೋರಿಸ್ಕೊಡ್ತೀನಿ.
Play Store.
ಅದಕ್ಕೋಸ್ಕರ ನಾನು ಇವಾಗ ಪ್ಲೇಸ್ಟೋರ್ನ ಓಪನ್ ಮಾಡ್ತೀನಿ. ಪ್ಲೇಸ್ಟೋರಲ್ಲಿ ನೀವು ಜಸ್ಟ್ ಏನೂ ಇಲ್ಲ ಫ್ರೆಂಡ್ಸ್, ಸರ್ಚಲ್ಲಿ ಹೋಗ್ಬಿಟ್ಟು ಯು ಡಿ ಐ ಡಿ ಅಂತ ಸರ್ಚ್ ಮಾಡಿದ್ರೆ ಸಾಕು.
Play Store. Offers four of five. Search three of. Search. Selected.
ಇವಾಗ ನಾನು ಯು ಡಿ ಐ ಡಿ ಅಂತ ಸರ್ಚ್ ಮಾಡ್ತೀನಿ ಅಷ್ಟೇ ಫ್ರೆಂಡ್ಸ್. ಇವಾಗ ನೀವು ವಾಯ್ಸ್ ಸರ್ಚಲ್ಲಿ ಹೇಳೋಕೆ ಹೋಗಬೇಡಿ, ಯು ಡಿ ಐ ಡಿ ಅಂತ ನೀವು ಟೈಪ್ ಮಾಡಿ friends.
Off. Books five of five. Search apps and games. Search Google Play. Edit box. Search apps and games. Showing English open paren India close paren open paren QWERTY close paren.
Okay friends, U D I D ಅಂತ ಸರ್ಚ್ ಮಾಡಿ ಸಾಕು, ನಿಮಗೆ ಸಿಗುತ್ತೆ. ಮೊದಲೇನ ನೀವು ಸರ್ಚ್ ಮಾಡಿದ್ರೂ ಇಲ್ಲಿ ಸಜೆಷನ್ನು ತೋರಿಸುತ್ತೆ. ಒಂದು ಸತಿ ತೋರಿಸ್ತೀನಿ ನೋಡಿ.
Face app colon perfect face editor. Events happening. Make you cut dash video. Suggest Ludo download colon Dream eleven colon fan Ludo download colon Zupee game.
ನೋಡಿ ನಿಮಗೆ ಅಕಸ್ಮಾತ್ ಯಾವಾಗಾರ ನೀವು ಸರ್ಚ್ ಮಾಡಿದ್ರೂ ನಿಮಗೆ ಸಜೆಷನ್ ಕೂಡ ನಿಮಗೆ ಸಿಗುತ್ತೆ.
Zupee colon Ludo online.
ಇಲ್ಲಿ ನಾನು ಟೈಪ್ ಮಾಡ್ತೀನಿ, ಯು ಡಿ ಐ ಡಿ ಅಂತ ಟೈಪ್ ಮಾಡ್ತೀನಿ.
Translate. Uniform. Y. Y. U. U. D. D. I. I. X. C. S. D. D.
Okay friends, ನಾನು ಯು ಡಿ ಐ ಡಿ ಅಂತ ನಾನು ಸರ್ಚ್ ಮಾಡಿದ್ದೀನಿ. ಇವಾಗ ನಾನು ಸರ್ಚ್ ಕೊಡ್ತೀನಿ, ಟೈಪ್ ಮಾಡಿದ್ದೀನಿ, ಸರ್ಚ್ ಕೊಡ್ತೀನಿ.
Search. Keyboard hidden. Play Store.
ಹಾಂ ಓಕೆ ಫ್ರೆಂಡ್ಸ್, ಇವಾಗ ನಾನು ಸರ್ಚ್ ಮಾಡಿದ್ದೀನಿ. ಇಲ್ಲಿ ನಾವು ಹಂಗೆ ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊಬಂದರೆ
Available on more devices. U D I D. Installed. U D I D creates voice search.
ನೋಡಿ.
U D I D. Installed. U D I D creates a national database to streamline disability benefit delivery.
Okay friends, ಇಲ್ಲಿ ನಮಗೆ ಸಿಗುತ್ತೆ. ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ ಅದನ್ನ ನೋಡಿ. ಇಲ್ಲಿ U D I D ಅನ್ನು
Available on more device. U D I D. Installed. U. What's new? Last updated February tenth, two thousand twenty-five.
ನೋಡಿ, ಅದು ಯಾವ ಥರ ಇರುತ್ತೆ ಅಂದರೆ You ಅದು ಯು ಡಿ ಐ ಡಿನ ಅದು ಫುಲ್ಲಾಗಿ ಹೇಳುತ್ತೆ.
U D I D.
ನೀವು ಫಸ್ಟಲ್ಲೇ ಸಿಗುತ್ತೆ friends. U D I D ಅಂತ ನೀವು ಸರ್ಚ್ ಮಾಡಾದ್ಮೇಲೆ ಫಸ್ಟ್ ಅಪ್ಲಿಕೇಶನ್ನೇ ಸಿಗುತ್ತೆ ನಿಮಗೆ. ಅದು ಯು ಡಿ ಐ ಡಿ ಅಂತ ಸಿಕ್ಕಾದ್ಮೇಲೆ ಅದನ್ನ ಓಪನ್ ಮಾಡಿಬಿಟ್ಟು ನಿಮ್ಗೆ ಕನ್ಫರ್ಮೇಷನ್ ಬೇಕಂದರೆ
Department of Empowerment of P W D.
Department T double E ಅಂತ ಏನೋ ಇದೆಯಲ್ಲ,
U D I D. Department of Empowerment of P W D.
ಹಾಂ ಈ ಥರ ನಿಮಗೆ ಹೇಳುತ್ತೆ. ಇದು ಇದು ಆವಾಗ ನಿಮಗೆ ಕನ್ಫರ್ಮ್ ಕನ್ಫರ್ಮ್ ಆಗುತ್ತೆ. ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿದ್ದೀನಿ. ಇದನ್ನ ಲಾಗಿನ್ ಮಾಡೋದು ಯಾವ ಥರ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಇನ್ನು ಓಪನ್ ಮಾಡೋಣ ನೋಡಿ.
Uninstall. Open.
ಓಪನ್ ಮಾ ಆಲ್ರೆಡಿ ನಾನು ಇನ್ಸ್ಟಾಲ್ ಮಾಡಿರೋದ್ರಿಂದ ಓಪನ್ ಅಂತ ಇದೆ, ನಿಮಗೆ ಇನ್ಸ್ಟಾಲ್ ಅಂತ ಸಿಗುತ್ತೆ. ಇನ್ಸ್ಟಾಲ್ ಮಾಡೋಣ. ಇವಾಗ ಇದ್ರ ಮ್ಯಾಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟ್ ಅಪ್ಲಿಕೇಶನ್ ಓಪನ್ ಆಗುತ್ತೆ.
U D I D.
ಹಾಂ, ಓಕೆ ಫ್ರೆಂಡ್ಸ್, ಇವಾಗ ಅಪ್ಲಿಕೇಶನ್ನು ಓಪನ್ ಆಗಿದೆ.
U D I D.
ಇವಾಗ ನಿಮಗೆ ನಾನು ಇದರಲ್ಲಿ ಲಾಗಿನ್ ಪೇಜಲ್ಲಿ ಏನೇನಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇವಾಗ ನಾನು ಮುಂದಕ್ಕೆ ಹಂಗೆ ಸ್ವೈಪ್ ಮಾಡ್ಕೊ ಬಂದರೆ
Department of Empowerment of Person with Disabilities, Ministry of Social Justice and Empowerment, Government of India.
ನೋಡಿ, ಈ ಥರ ನಿಮಗೆ ಬಂದ್ರೇ ಇದು U D I D card U D I D application ಅಂತ ನಿಮಗೆ ಕನ್ಫರ್ಮ್ ಆಗೋದು.
Unique Disability I D.
ನೋಡಿ, first starting unique disability I D ಅಂತ ಇರುತ್ತೆ. Okay
Department of Empowerment of P W D Login.
okay P W E login ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು
Scan for details.
Scan for details ಅಂತ ಇದೆಯಲ್ಲ, ನಿಮ್ಮ ಹತ್ರ U D I D card back ಸೈಡಲ್ಲಿ ಒಂದು ಸ್ಕ್ಯಾನರ್ ಇರುತ್ತೆ. ಇದ್ರ ಮೇಲೆ ನಾವು ಕ್ಲಿಕ್ ಮಾಡಿದ್ರೆ ಅದ್ರ ಹಿಂದೆ ಒಂದು ಸ್ಕ್ಯಾನರ್ ಥರ ಇರುತ್ತೆ. ಆ ಸ್ಕ್ಯಾನ್ ಮಾಡಿದ್ರೆ ಫುಲ್ಲು ಅದೇ ಲಾಗಿನ್ ಆಗುತ್ತೆ ಫ್ರೆಂಡ್ಸ್. ನನ್ನ ಪ್ರಕಾರ ನೀವು ಇಲ್ಲಿ P W E login ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಅಲ್ಲಿ ಏನೇನು ಕೇಳುತ್ತೆ ಅದು ಕೊಟ್ಟು ಲಾಗಿನ್ ಮಾಡ್ಕೊಳ್ಳೋದು ಬೆಟರ್ ಅಂತೀನಿ.
P W D Login.
ಅಕಸ್ಮಾತ್ ನಿಮಗೆ U D I D ನಂಬರೆಲ್ಲ ಗೊತ್ತಿಲ್ಲ ಅಂದರೆ
Scan for details.
Scan for details ಅಂತ ಇದೆಯಲ್ಲ, ನಿಮ್ಮ U D I D card ಹಿಂದೆ scan scan Q R code ಇರುತ್ತೆ, ಅದನ್ನ ನೀವು ಇದ್ರ ಮೇಲೆ ಸ್ಕ್ಯಾನ್ ಮಾಡಬೇಕಾಗುತ್ತೆ ಅಷ್ಟೇ ಫ್ರೆಂಡ್ಸ್. ಇವಾಗ P W E login ಅಂತ ಇದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
P W D Login.
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಏನೇನು ಬರುತ್ತೆ ಅಪ್ಪ ಅಂದ್ರೆ
U D I D. Unique Disability I D.
unique disability I D,
Department of Empowerment of Person with Disabilities. Minute. Enrollment number slash U D I D number star.
okay enrolment number ಅಥವಾ U D I D number ಬೇಕಾಗುತ್ತೆ. ನಾವು ಇದಕ್ಕೆ ಲಾಗಿನ್ ಆಗಬೇಕಂದ್ರೆ ಇಲ್ಲಿ ಎಡಿಟ್ ಬಾಕ್ಸ್ ಇರುತ್ತೆ
K A three zero four zero two one nine nine eight zero zero. Date of birth star.
ನೋಡಿ. ಇಲ್ಲಿ ಆಲ್ರೆಡಿ ನಾನು ಲಾಗಿನ್ ಆಗಿರೋದ್ರಿಂದ ಇಲ್ಲಿ ನನ್ನ U D I D card number ತೋರಿಸ್ತಾ ಇದೆ ನೋಡಿ.
K A three zero four zero two. Date of birth star.
ನಾನು ಫುಲ್ಲು ಹೇಳ್ತಾ ಇಲ್ಲ, ಅದು ನನ್ನ U D I D number ಆಗಿರುತ್ತೆ. ಆಮೇಲೆ ನೆಕ್ಸ್ಟ್ ಏನು ಕೊಡಬೇಕಂದ್ರೆ U D I D number ನೀವು ಎಂಟರ್ ಮಾಡಾದಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಕೊಡಬೇಕಾಗುತ್ತೆ ನೋಡಿ.
K A date of birth star.
Date of birth
twenty-eight slash zero eight slash nineteen ninety-eight. D D slash M M slash I I I.
ಇಲ್ಲಿ ನನ್ನ ಇಲ್ಲಿ ನಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ಡೇಟ್ ಆಫ್ ಬರ್ತ್ ಏನು ಯು ಡಿ ಐ ಡಿ ಕಾರ್ಡಲ್ಲಿ ಡೇಟ್ ಆಫ್ ಬರ್ತು ಇರುತ್ತೆ ಅದನ್ನ ನೀವು ಕೊಡಬೇಕಾಗುತ್ತೆ.
Not ticked. Remember me.
Remember me ಅಂತ ಇದೆಯಲ್ಲ, ಇದನ್ನ ನೀವು ಟಿಕ್ ಮಾಡಿಕೊಂಡ್ರೂ ಪರವಾಗಿಲ್ಲ, ಟಿಕ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ. ಇದೇನಂದರೆ ಆವಾಗವಾಗ ಬರ್ತಾ ಇರುತ್ತೆ, ಒಂದು ಪಾಪಪ್ ಆಯ್ತಾ ಇರುತ್ತೆ. ಟಿಕ್ ಮಾಡಿ Tick ಮಾಡಿಕೊಂಡು Login ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಲಾಗಿನ್ ಆಯ್ತೀರ.
Checked. Login.
ಲಾಗಿನ್ ಆದ ಆಗಾದಮೇಲೆ ಏನೇನು ಬರುತ್ತೆ ಅಂತ ಲಾಗಿನ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಇವಾಗ ಲಾಗಿನ್ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ.
U D I D. U D I D. Notification. Venkatesh friend. Decline. Collapse. Microphone. Tap to pause. Re- finish recording. Truecaller. U D I D.
Okay friends, ಒಂದು ಫೋನ್ ಕಾಲ್ ಬಂದಿರೋದ್ರಿಂದ ಅದು ಸ್ವಲ್ಪ ಪ್ರಾಬ್ಲಮ್ ಆಯಿತು.
Notification shade.
Microphone sound on.
ಒಂದು second friends.
System sound off. Micro tap to pause recording. Finish recording.
ಹಾಂ ಓಕೆ ಫ್ರೆಂಡ್ಸ್, ಯಾಕಂದರೆ ಒಂದು ಕನ್ಫರ್ಮೇಷನ್ ಮಾಡಿಕೊಂಡೆ ಫೋನ್ ಬಂದಿರೋದ್ರಿಂದ ರೆಕಾರ್ಡಿಂಗ್ ಆಯ್ತಾ ಇದೆಯೋ ಇಲ್ವೋ ಅಂತ. ಓಕೆ ಫ್ರೆಂಡ್ಸ್, ನಾನು ಬ್ಯಾಕ್ ಟು ಟ್ಯುಟೋರಿಯಲ್ಗೆ ವಾಪಸ್ ಬರ್ತೀನಿ. ಓಕೆ, ಇವಾಗ ನಾನು ಲಾಗಿನ್ ಮೇಲೆ ಕ್ಲಿಕ್ ಮಾಡಾದಮೇಲೆ
U D I D.
ಇಲ್ಲಿ ಇವಾಗ ಲಾಗಿನ್ ಎಲ್ಲ ಆಗಾದಮೇಲೆ ನಮಗೆ ಮೇನ್ ಅಪ್ಲಿಕೇಶನ್ ಮೇನ್ ಪೇಜ್ ಸಿಗುತ್ತೆ. ಇಲ್ಲಿ ಕೆಳಗಡೆ ನಮಗೆ ಟ್ಯಾಬ್ಗಳು ಸಿಗ್ತವೆ ನೋಡಿ.
Download your e dash U D I D home. Up, download your home. Out of grid.
ಇಲ್ಲಿ ಹೋಮ್ ಮತ್ತು Back button ಮೇಲೆ ನಾವು ಟಚ್ ಮಾಡಿದ್ರೆ
Window nav bar. Download your download your e dash download receipt. Download application. Application status. Column one.
okay Friends, ಇಲ್ಲಿ ಸಾರಿ, ಇಲ್ಲಿ ಯಾವುದೇ ಟ್ಯಾಬ್ಗಳು ಅಲ್ಲ. ಇಲ್ಲಿ ನಾವು ಓಪನ್ ಮಾಡಾದಮೇಲೆ ಅಪ್ಲಿಕೇಶನ್ ಓಪನ್ ಮಾಡಾದಮೇಲೆ ನಮಗೆ ಇಲ್ಲಿ ಒಂದು ಮೂರು ನಾಲ್ಕು ಆಪ್ಷನ್ಸ್ಗಳು ಬರ್ತವೆ ನೋಡಿ.
Lost card slash track surrender update update up up update my account I've setting out of grid I've language dashboard
Okay friends, okay friends ಇಲ್ಲಿ ಇಲ್ಲಿ ಲ್ಯಾಂಗ್ವೇಜ್ ಅಂತ ಇದೆ.
I've language
ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಮೂ two language ಸಿಗ್ತವೆ ಅಷ್ಟೇ.
detected colon image logo on the website
ಒಂದು ಇಂಗ್ಲೀಷ್ ಮತ್ತು ಹಿಂದಿ ಏನೋ ಸಿಗುತ್ತೆ. ಆಲ್ರೆಡಿ ಇಂಗ್ಲೀಷ್ಗೆ ಅದು ಸೆಟ್ ಆಗಿರುತ್ತೆ, ಅದು ನೀವೇನು ಡಿಫಾಲ್ಟ್ ಇರುತ್ತೆ ಅದು ನನಗೆ ಬಿಡಿ.
I've setting
okay, setting ಅಂತ ಇದೆ. ಈ ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡಿದ್ರೆ ಏನಪ್ಪ ಸಿಗುತ್ತೆ ಅಂದರೆ
detected men, menu privacy policy view our private terms and condition read our terms log out
Privacy policy. ಇದರಲ್ಲಿ ಏನು ಆ ಥರ ಹೇಳ್ಕೊಳ್ಳೋ ಸೆಟ್ಟಿಂಗ್ ಅಂತ ಏನೂ ಇಲ್ಲ. ಈ ಥರ ಸೆಟ್ಟಿಂಗ್ ಏನು ಮಾಡೋಷ್ಟಿಲ್ಲ. ಅಕಸ್ಮಾತ್ ಇವೆಲ್ಲ ಚೆಕ್ ಮಾಡೋದು ನಾವು ಲಾಗೌಟ್ ಮಾಡ್ತೀನಿ ಅಂದರೆ ಸೆಟ್ಟಿಂಗ್ ಬಂದ್ಬಿಟ್ಟು ಲಾಸ್ಟಲ್ಲಿ logout ಅಂತ ಇರುತ್ತೆ.
term log out
ಲಾಗೌಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಲಾಗೌಟ್ ಆಗುತ್ತೆ. ಸೆಟ್ಟಿಂಗ್ಸಲ್ಲಿ ಏನೋ ಸೆಟ್ಟಿಂಗ್ ಮಾಡೋ ಅವಶ್ಯಕತೆ ಏನೂ ಇಲ್ಲ ಫ್ರೆಂಡ್ಸ್.
Play Store
okay, ನಾನು ಫುಲ್ಲು ಬ್ಯಾಕ್ ಬಂದಿದೆ.
open U D I D U D I D
ಹಾಂ ಓಕೆ ಫ್ರೆಂಡ್ಸ್, ಇವಾಗ ನೆಕ್ಸ್ಟು ಸೆಟ್ಟಿಂಗ್ ಅದಾದಮೇಲೆ ಮುಂದೆ ಏನಿದೆ ಅಂದರೆ
I've lang I've setting my account row one column one in grid six rows three columns.
ಇಲ್ಲಿ my account ಅಂತ ಇದೆ friends. ಇಲ್ಲಿ ಮೈ ಅಕೌಂಟಲ್ಲಿ ಏನೇನಿದೆ ಅಂತ ನಿಮ್ಗೆ ಒಂದು ಸತಿ ತೋರಿಸ್ಬಿಡ್ತೀನಿ ನೋಡಿ.
U D I D
ಇಲ್ಲಿ ನಿಮ್ಮ U D I D card number, ನಿಮ್ಮ ಡೇಟ್ ಆಫ್ ಬರ್ತು ಅದೆಲ್ಲ ನಿಮಗೆ ಇಲ್ಲಿ ಸಿಗುತ್ತೆ.
Detected colon icon left. My account.
ನೋಡಿ, my account account ಅಂತ ಇದೆ.
U D I D number.
ಇಲ್ಲಿ U D I D number next U D I D number ಸಿಗುತ್ತೆ.
K A three zero U D I D generation date.
U D generation date ಅಂದರೆ ನಿಮ್ಮ U D I D U D I D ನೀವು ಯಾವಾಗ ನಿಮಗೆ ಗೌರ್ಮೆಂಟಿಂದ ಪಾಸ್ ಆಗಿದೆ ಅಂದರೆ ಕೊಟ್ಟಿದ್ದಾರಲ್ಲ ಅವ ಆ ಡೇಟ್ ಆಫ್ ಬರ್ತ್ ತೋರಿಸುತ್ತೆ.
zero five slash zero nine slash two thousand twenty.
Okay, ನಮಗೆ ನನ್ನ U D I D card ಈ ಡೇಟಲ್ಲಿ ನಮಗೆ ಬಂದಿತ್ತು.
Name of applicant.
Name ಅದೇ ಯು ಡಿ ಐ ಡಿ ನಿಮ್ಮ ನೇಮ್ ಇರುತ್ತೆ.
Sunil E S.
ಅಲ್ಲಿ next Gender male, Aadhaar no Aadhaar no ಅಂತ ಇದೆ ನೋಡಿ.
Gender. Male. Author no. Star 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 four thousand seven hundred thirty-eight.
ನೋಡಿ, ಇಲ್ಲಿ ನಿಮ್ಮ ಯು ಡಿ ಐ ಡಿ ಕಾರ್ಡಲ್ಲಿ ಆಧಾರ್ ನಂಬರ್ ಇರುತ್ತಲ್ಲ, ಅದು ನಿಮಗೆ ತೋರಿಸುತ್ತೆ.
Date of birth.
Date of birth ತೋರಿಸುತ್ತೆ.
twenty-eight slash disability type.
Disability type blindness,
Blindness. Disability percentage.
disability percentage ಅಂದರೆ ನಿಮಗೆ ಎಷ್ಟು ಪರ್ಸೆಂಟೇಜ್, ಇವಾಗ ಫಿಫ್ಟಿ ಪರ್ಸೆಂಟ್, ಸೆವೆಂಟಿ ಪರ್ಸೆಂಟ್, ನೂರು ಪರ್ಸೆಂಟ್ ಅಂತ ಇರುತ್ತಲ್ಲ, ಇದು ನಿಮಗೆ ಇಲ್ಲಿ ತೋರಿಸುತ್ತೆ ಎಷ್ಟು ಪರ್ಸೆಂಟೇಜ್ ಅಂತ.
one hundred.
ಇಲ್ಲಿ ನಿಮ್ಮ ಪರ್ಸೆಂಟೇಜ್ ತೋರಿಸುತ್ತೆ. ಇಲ್ಲಿ ನನ್ನ ಪರ್ಸೆಂಟೇಜ್ ತೋರಿಸ್ತಾ ಇದೆ ಒನ್ ಹಂಡ್ರೆಡ್ ಪರ್ಸೆಂಟ್ ಅಂತ.
Permanent slash temporary.
Permanent temporary ಅಂತ ಇದೆಯಲ್ಲ, ಇದು ಪರ್ಮನೆಂಟು.
Permanent.
ನಮ್ಮ U D I D card temporary ಅಂತ ಇಲ್ಲ, ಇದು ಒಂದು ಸತಿ ಮಾತ್ರ ನಮಗೆ ಪರ್ಮನೆಂಟ್ ಆಗಿರುತ್ತೆ. ಅದಕ್ಕೆ Mobile number ಯಾರ ನಂಬರ್ ಇರುತ್ತೆ.
Mobile. nine eight four. Email I D.
Email I D, ನೀವು ಏನಾರ ಇಮೇಲ್ I ಡಿನ ನೀವು ಸಿಂಕ್ ಇಮೇಲ್ I ಡಿನ ನೀವು ಸಿಂಕ್ ಮಾಡಿಸಿದ್ರೆ ನಿಮ್ಮ ಇಮೇಲ್ I D ಕೂಡ ನಿಮಗೆ ತೋರಿಸುತ್ತೆ. ನಾನು ಇಮೇಲ್ I ಡಿನ ನಾನು ಕ್ರಿಯೇ ಸಿಂಕ್ ಮಾಡ್ತಿಲ್ಲ, ಅದಕ್ಕೆ ಇಲ್ಲಿ ಯಾವುದೇ ಇಮೇಲ್ I D ನನಗೆ ತೋರಿಸಲ್ಲ.
N A.
Okay, ನೀವು ನೆಕ್ಸ್ಟು ಏನಾರು ಕಮೆಂಟ್ ಮಾಡಿದ್ರೆ ಇಮೇಲ್ I ಡಿನೂ ಯಾವ ಥರ ನಮ್ಮ ಯು ಡಿ ಐ ಡಿ ಕಾರ್ಡ್ಗೆ ಲಿಂಕ್ ಮಾಡಿಸೋದಂತ ನಾನು ನೆಕ್ಸ್ಟು ಅಪ್ಲಿಕೇಶನ್ ನೆಕ್ಸ್ಟು ಟ್ಯುಟೋರಿಯಲಲ್ಲಿ ಬೇಕಂದರೆ ನಾನು ತೋರಿಸ್ಕೊಡ್ತೀನಿ. ತುಂಬ ಹೆಚ್ಚು ಕಮೆಂಟ್ಸು ಮತ್ತು ಲೈಕ್ಸು ಬಂದರೆ ನಾನು ನೆಕ್ಸ್ಟು ವೀಡಿಯೋದಲ್ಲಿ ಕೂಡ ಇಮೇಲ್ I ಡಿನ ಯಾವ ಥರ ಸಿಂಕ್ ಮಾಡೋದು ಅಂತಲೂ ನಾನು ನಿಮಗೆ ತೋರಿಸ್ಕೊಡ್ತೀನಿ.
Address.
Address, ನಿಮ್ಮ address.
Aragadana Dadi Village Halanatha Post Kadahali Hobli Kanakapura Taluk Ramanagara Dist Kama Karnataka Ramanagara Kanakapura five six two one one nine.
Okay, ಇಲ್ಲಿ ನಮ್ಮ ಡಿಸ್ಟಿಕ್ಕು, ನಮ್ಮ ಹೋಬಳಿ, ನಮ್ಮ ಇರೋ ಏರಿಯಾ, ನಮ್ಮ ತಾಲೂಕು ಎಲ್ಲ ಹೇಳುತ್ತೆ. ನಮ್ಮದು ನಮ್ಮದು ರಾಮನಗರ ಡಿಸ್ಟಿಕ್ ಆಗಿರೋದ್ರಿಂದ ರಾಮನಗರ ಅಂತ ಹೇಳ್ತಾ ಇದ್ದೆ. ಓಕೆ, ನೆಕ್ಸ್ಟ್ ಏನಿದೆ? ಓಕೆ ಫ್ರೆಂಡ್ಸ್, ಅಷ್ಟೇ ಫ್ರೆಂಡ್ಸ್. ಇಲ್ಲಿ ಇಷ್ಟು ಆಪ್ಷನ್ಸ್ ಇದೆ.
U D I D. I've set my account.
My ಅಕೌಂಟಲ್ಲಿ ಅಷ್ಟು account ಇದೆ.
Row one, column one, in grid. Update name. Column two.
Update name, ಏನಾರ ನೀವು ನಿಮ್ಮ ಯು ಡಿ ಐ ಡಿ ಕಾರ್ಡಲ್ಲಿ ಏನಾರ ಸ್ಪೆಲ್ಲಿಂಗ್ ತಪ್ಪಿರ್ಬೋದು, ಏನಾರ ನೇಮೇ ತಪ್ಪಿರ್ಬೋದು, ಆ ಥರ ಇದ್ದರೆ ಇಲ್ಲಿ ಹೋಗ್ಬಿಟ್ಟು ನೀವು ನೇಮ್ನೆಲ್ಲ ಚೇಂಜ್ ಮಾಡ್ಕೋಬೋದು, ಅಪ್ಡೇಟ್ ಮಾಡ್ಕೋಬೋದು.
Update Aadhaar number. Column three.
Update Aadhaar Aadhaar number ಇದೆ. ನೀವು ಏನಾರ ಆಧಾರ್ ನಂಬರ್ ಚೇಂಜ್ ಮಾಡಬೇಕಂದ್ರೂ ಚೇಂಜ್ ಮಾಡ್ಬೋದು. ಏನಾದ್ರು ತಪ್ಪಾಗಿರೋನು ನೀವು ಕರೆಕ್ಟ್ ಮಾಡ್ಕೋಬೋದು.
Update date of birth. Row two, column one.
Update date of birth ಇದೆ. ನೆಕ್ಸ್ಟು ನೀವು ಏನಾರ ಡೇಟ್ ಆಫ್ ಬರ್ತ್ ಏನಾರು ಚ ಪ್ರಾಬ್ಲಮ್ ಇದೆ, ಡೇಟ್ ಆಫ್ ಬರ್ತ್ ಎಲ್ಲ ಚೇಂಜ್ ಮಾಡ್ಕೋಬೋದು.
Update mobile number. Column two.
Mobile number ಕೂಡ ನೀವು ಅಪ್ಡೇಟ್ ಮಾಡ್ಕೋಬೋದು. ಬೇರೆ ಮೊಬೈಲ್ ಇದ್ದರೆ, ಬೇರೆ ನಂಬರ್ ಇದ್ದರೆ ಬೇರೆ ನಂಬರ್ ಕೂಡ ನೀವು ಅಪ್ಡೇಟ್ ಮಾಡ್ಕೋಬೇಕಾಗುತ್ತೆ. ಇದು ಅಪ್ಡೇಟ್ ಮಾಡ್ಕೋ ಅಪ್ಡೇಟ್ ಮಾಡ್ಕೋಬೇಕಂದ್ರೆ ನಿಮ್ಮ ಯು ಡಿ ಐ ಡಿಲಿ ಆಧಾರ್ ಆಲ್ರೆಡಿ ಇರೋ ನಂಬರು ಹಾಕಿ, ನಿಮ್ಮ ಹೊಸ ನಂಬರ್ ಹಾಕಿ, ನೆಕ್ಸ್ಟು ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿ ಹಾಕಿದ್ರೆ ಮಾತ್ರ ನಿಮಗೆ ಅಪ್ಡೇಟ್ ಆಗುತ್ತೆ.
Update email I D. Column three.
ಯಾವ ನೋಡಿ ಇಲ್ಲಿ ಇಮೇ update email I D ಅಂತ ಇದೆಯಲ್ಲ, ನಾನು ಸ್ಟಾರ್ಟಿಂಗ್ಗೆ ನಿಮಗೆ ಇದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಟ್ಯುಟೋರಿಯಲ್ಲು ಮಾಡಬೇಕಂತ ಹೇಳಿದ್ನಲ್ಲ, ಇದ್ರ ಮೂಲಕ ಇಲ್ಲಿ ನಾವು ಇಮೇಲ್ I D ಕೂಡ ಅಪ್ಡೇಟ್ ಮಾಡ್ಬೋದು. ನಾವು ನೆಕ್ಸ್ಟು ಟ್ಯುಟೋರಿಯಲಲ್ಲಿ ನಿಮಗೆ ಅದನ್ನ ತೋರಿಸ್ಕೊಡ್ತೀನಿ.
Surrender card. Row three, column one.
surrender card ಅಂದರೆ ಕಾ ಏನಾರ ಫೋ ಏನಾರ ನೀವು ಚೇ ಚೇಂಜ್ ಮಾಡಬೇಕಂದ್ರೆ ಸರೆಂಡರ್ ಮಾಡಿಬಿಟ್ಟು ಕಾರ್ಡನ್ನ ಚೇಂಜ್ ಮಾಡ್ಬೋದು. ಅಂದರೆ ಇಲ್ಲಿ ಇವಾಗ ಇವಾಗ ಫೋನ್ ನಂಬರ್ ಆಗಿರ್ಬೋದು, ಇಮೇಲ್ I D ಆಗಿರ್ಬೋದು, ಇತರೆ ಇದನ್ನ ನಾವು ಚೇಂಜ್ ಮಾಡಿದಾಗ ನಿಮಗೆ ಈ U D I D card ಅನ್ನೋದು ಹೊಸ್ದಾಗಿ ಬರೋಲ್ಲ. ನೀವು ಯು ಡಿ ಐ ಡಿ ಕಾರ್ಡೇ ನಮಗೆ ಹೊಸ್ದಾಗಿ ಬೇಕು, ಎಲ್ಲ ಚೇಂಜ್ ಆಗಬೇಕಂದ್ರೆ ನೀವು ಸರೆಂಡರ್ ಮಾಡಿಬಿಟ್ಟು ಅಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನೆಲ್ಲ ಸಾಲ್ವ್ ಮಾಡಿಕೊಂಡು ಅಲ್ಲಿ ನೀವು ಸರೆಂಡರ್ ಮಾಡಿದ್ರೆ ನಿಮಗೆ ಹೊಸ ಯು ಡಿ ಐ ಡಿ ಕಾರ್ಡೇ ಬರುತ್ತೆ. ಇಲ್ಲಿ ಜಸ್ಟು ಈ ಇಮೇಲ್ I D ಅವೆಲ್ಲ ಆ್ಯಡ್ ಮಾಡೋದ್ರಿಂದ ನಿಮಗೆ ಇಲ್ಲಿ ಇಂಟರ್ನೆಟ್ಟಲ್ಲಿ ಅಂದರೆ ಈ ವೆಬ್ಸೈಟಲ್ಲಿ ಈ ಅಪ್ಲಿಕೇಶನಲ್ಲಿ ನಿಮಗೆ ಚೇಂಜ್ ಆಗಿರುತ್ತೆ ಅಷ್ಟೇ. ನಿಮ್ಮ ಯು ಡಿ ಐ ಡಿ ಕಾರ್ಡಲ್ಲಿ ಹೊಸ್ದಾಗೇನು ಕಾರ್ಡ್ ಬರೋಲ್ಲ. ನಿಮ್ಗೆ ಹೊಸ್ದಾಗೆ ಎಲ್ಲ ಚೇಂಜ್ ಆಗಬೇಕಂದ್ರೆ ನೀವು ಯು ಡಿ ಐ ಡಿ ಕಾರ್ಡನ್ನ ಸರೆಂಡರ್ ಮಾಡಿಬಿಟ್ಟು ನೀವೇನು ಚೇಂಜಸ್ ಮಾಡ್ಕೋಬೇಕೋ ಚೇಂಜಸ್ ಮಾಡ್ಕೋಬೇಕಾಗುತ್ತೆ.
Track your card. Column two.
ಮತ್ತು ಏನಾದ್ರು ನೀವು Surrender ಮಾಡಿದರೆ ನೀವು ಇಲ್ಲಿ ಟ್ರ್ಯಾಕ್ ಮಾಡ್ಬೋದು. ಅವರೊಂದು ನಂಬ ಏನು ನಂಬರ್ ಇರುತ್ತೆ ಅದನ್ನ ಹಾಕ್ಬಿಟ್ಟು ನೀವೇನಾರ ಪ್ರಾಬ್ಲಮ್ ಆಗಿ ಏನಾರ ನಂಬರೆಲ್ಲ ಆಗಿ ನಂಬರ್ ಆಗಿರ್ಬೋದು, ನೇಮ್ ಆಗಿರ್ಬೋದು ಚೇಂಜ್ ಮಾಡಿದರೆ ಆ ನಿಮ್ಮ ಕೆಲಸ ಎಲ್ಲಿವರೆಗೂ ಬಂದಿದೆ ಮತ್ತು ಬರ್ತಾ ಇದೆಯಾ ಏನು ಅಂತ ನೀವೆಲ್ಲ ಟ್ರ್ಯಾಕ್ ಮಾಡ್ಬೋದು friends.
Lost card slash card not received.
Okay, Last card ಲಾ ಈ ಥರ ಇದೆ, ಇದೇನು ಅಷ್ಟೊಂದು ಅವಶ್ಯಕತೆ ಇಲ್ಲ.
Column three. Application status. Row four.
Application Status ನಾವು ಚೆಕ್ ಮಾಡ್ಕೋಬೋದು.
Column one. Download application.
ನೋಡಿ ಇಲ್ಲಿ Download application ಅಂದರೆ ಈ application U D I D card U D I D application ಇದೆಯಲ್ಲ, ಇದನ್ನ ಡೌನ್ಲೋಡ್ ಮಾಡ್ಕೋಬೋದು.
Column two. Download received.
ನೋಡಿ Download received ಅಂತ ಇದೆ.
Column three. Download your e-disability certificate. Row five.
Okay friends, ಇವಾಗ ಈ U D I D card ನಮ್ಮ ಹತ್ರ ಯಾವುದೇ ಜೆರಾಕ್ಸ್ ಇಲ್ಲ ಅಥವಾ ಯಾವುದೇ ಪಿ ಡಿ ಎಫ್ ಇಲ್ಲ ಅಂದರೆ ನೀವು ಇಲ್ಲಿ ಆಲ್ರೆಡಿ ಒಂದು ಲಾಗಿನ್ ಮಾಡ್ಕೊಂಡಿದ್ರೆ ಇದ್ರ ಮೂಲಕ ನೀವು ಇಲ್ಲಿ ಡೌನ್ಲೋಡ್ ಮಾಡ್ಕೋಬೋದು, ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೋಬೋದು.
Column one.
ಆ ಡೌನ್ಲೋಡ್ ಮಾಡೋದು ಯಾವ ಥರ ಅಂದರೆ
Download download your e-disability certificate.
ಇದ್ರ ಮೇಲೆ ನಾವು ಕ್ಲಿಕ್ ಮಾಡಬೇಕಾಗುತ್ತೆ.
Row five. Column one. U D I D. U D I D. Open.
ಇದ್ರ ಮೇಲೆ ಕ್ಲಿಕ್ ಮಾಡಿ ಆದಮೇಲೆ ನಮಗೆ ಓಪನ್ ವಿತ್ ಅಂತ ಕೇಳುತ್ತೆ. ಇಲ್ಲಿ ನಾವು ಗೂಗಲ್ ಡ್ರೈವ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ.
Internet. P. More two of two. Not ticked. More two of two. Tech assistant two of Drive. Drive P D F viewer three of four.
Okay friends, ಇಲ್ಲಿ ನಾವು ಡ್ರೈವ್ನ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಯಾ ಎಲ್ಲರ ಒಂದು ಎಮರ್ಜೆನ್ಸಿ ಇತ್ತು, ನಮ್ಗೆ ಏನಾರ ಒಂದು U D I D card xerox ಬೇಕಾಯಿತು, ನಮ್ಮ ಹತ್ರ ಯಾವುದೇ ಫೋನಲ್ಲಿ ಇಲ್ಲ ಅಂದಾಗೂ ಈ ಅಪ್ಲಿಕೇಶನ್ ಇದ್ದರೆ ಸಾಕು. ಇಲ್ಲಿ ಡೌನ್ಲೋಡ್ ಮಾಡಿಕೊಂಡು ನಾವು ಸೈಬರ್ ಸೆಂಟರಲ್ಲಿ ತೆಗೆಸ್ಕೊಂಡು ಸ ನಾವು ಜೆರಾಕ್ಸ್ನ ತೆಗಿ ತಗೋಬೋದು. ಇವಾಗ ಡ್ರೈವ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ.
Menu collapsed. Drive. Page one of one. Zoom one hundred sixty-five percent.
Okay friends, ಇವಾಗ ನಾವು ಹಂಗೆ ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ ಇಲ್ಲಿ ನಮಗೆ ಮೋರ್ ಆಪ್ಷನ್ಸ್ ಅಂತ ಸಿಗುತ್ತೆ.
Your e-disability certificate two zero two five zero four two seven underscore one five two eight two nine P D F.
ನೋಡಿ, ಇದು ಪಿ ಡಿ ಎಫ್ ಆಗಿರುತ್ತೆ. ಇವಾಗ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊ ಬಂದರೆ ಇಲ್ಲಿ ಮೋರ್ ಆಪ್ಷನ್ ಸಿಗುತ್ತೆ ನೋಡಿ.
Find.
Find ಮಾಡ್ಬೋದು, Add to drive ಅಂದರೆ ನೀವು ಡ್ರೈವ್ಗೆ ಸೇವ್ ಮಾಡ್ಕೋಬೋದು ಏನಾರ ನಿಮಗೆ ಇಲ್ಲ ಅಂದರೆ.
Add to drive. More options.
ಇಲ್ಲಿ ಮೋರ್ ಆಪ್ಷನ್ಸ್ ಇದೆ, ಈ ಮೋರ್ ಆಪ್ಷನ್ಸ್ ಒಳಕ್ಕೆ ನಾವು ಬರಬೇಕಾಗುತ್ತೆ.
Pop Up window.
Okay, ಇಲ್ಲಿ ಒಂದು ಪಾಪಪ್ ಬರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಾದಮೇಲೆ ಅವಾಗ ಹಂಗೆ ನಾವು ಮುಂದಕ್ಕೆ ಸ್ವೈಪ್ ಮಾಡ್ಕೊಬಂದರೆ Open with Download ಅಂತ ಇದೆ.
Open with. Download. Print.
Print, ಆಮೇಲೆ ನಿಮ್ಮ ಹತ್ರ ಏನಾರು ಪ್ರಿಂಟರ್ ಇದ್ದರೆ ಪ್ರಿಂಟ್ ತಗೋಬೋದು.
Feedback to Google.
Okay, ನಮ್ಗೆ ಬೇಕಾಗಿರೋದು ಡೌನ್ಲೋಡ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಈ U D I D card P D F ನಮ್ಮ ಇಂಟರ್ನಲ್ ಸ್ಟೋರೇಜಲ್ಲಿ ಡೌನ್ಲೋಡ್ ಆಗುತ್ತೆ.
Print. Download.
ಡೌನ್ಲೋಡ್ ಅನ್ನೋ ಫೋಲ್ಡರಲ್ಲಿ ಇರುತ್ತೆ ಫ್ರೆಂಡ್ಸ್.
Downloaded your e-disability certificate two zero two five zero four two seven underscore one five two eight two nine P D F.
ನೋಡಿ.
Drive. Drive.
Okay friends, ಈ ಥರ ನಾವು ಡೌನ್ಲೋಡ್ ಮಾಡ್ಬೋದು ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಈ ಅಪ್ಲಿಕೇಶನಲ್ಲಿ ಇಷ್ಟು ಆಪ್ಷನ್ಸ್ ಇದೆ. ಯು ಡಿ ಐ ಡಿ ಅಪ್ಲಿಕೇಶನಲ್ಲಿ ನಾನು ಆಲ್ಮೋಸ್ಟು ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ ಅದರಲ್ಲಿ ಏನೇನು ಆಪ್ಷನ್ಸ್ ಇದೆ, ಮತ್ತು U D I D card P D F ಕೂಡ ನಾನು ನಿಮಗೆ ಡೌನ್ಲೋಡ್ ಮಾಡೋದು ಯಾವ ಥರ ಅಂತಲೂ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ video ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗಳಿಗೆ. ಈ video, ಈ ಅಪ್ಲಿಕೇಶನ್ ಬಂದು ಈ video ಡಿಸ್ಕ್ರಿಪ್ಷನಲ್ಲೂ ಕೂಡ ಇರುತ್ತೆ, ಮತ್ತು ನಮ್ಮ you WhatsApp ಗ್ರೂಪಲ್ಲೂ ಕೂಡ ಇರುತ್ತೆ, ಮತ್ತು ನನ್ನ ಕಂಟೆಂಟ್ ಕಾಂಟೆಂಟ್ ಮಾಡ್ರೂ ಕೂಡ ನಿಮಗೆ ಸಿಗುತ್ತೆ ಈ ಅಪ್ಲಿಕೇಶನ್ನು. ಮತ್ತು ನೀವು ಈ video ಡಿಸ್ಕ್ರಿಪ್ಷನಲ್ಲಿ ಕೂಡ ನಾವು ಹಾಕಿರ್ತೀವಿ, ನೀವು ಅಲ್ಲಿ ಅದ್ರ ಮೂಲಕ ಪ್ಲೇಸ್ಟೋರಿಂದ ಹೋಗ್ಬಿಟ್ಟು ನೀವು ಇನ್ಸ್ಟಾಲ್ ಮಾಡ್ಕೋಬೋದು. ಹಾಗೆ ಇಲ್ಲ ಅಂದರೂ ನೀವು ಪ್ಲೇಸ್ಟೋರ್ಗೆ ಹೋಗ್ಬಿಟ್ಟು ನೀವು ಯು ಡಿ ಐ ಡಿ ಅಂತ ಸರ್ಚ್ ಮಾಡೋದು ಕೂಡ ನಿಮಗೆ ಸಿಗುತ್ತೆ, ಆ ಮೂಲಕನೂ ನೀವು ಇನ್ಸ್ಟಾಲ್ ಮಾಡ್ಕೋಬೋದು ಫ್ರೆಂಡ್ಸ್. ಆಯಿತು ಫ್ರೆಂಡ್ಸ್, ಮತ್ತು ಈ video ನೀವು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ video ಏನಾದ್ರು ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕು ಕಮೆಂಟ್ ಮಾಡಿ, ಈ ವಿಡಿಯೋನ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಶೇರ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.